ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ ಸರ್.
ಸರ್, ಇದೊಂದು Force Toofan ಅಲ್ಲ ಗಾಡಿ ಇದು?
ಹೌದು ಸರ್.
ಮಾಡಲ್ ಎಷ್ಟಿದು?
20 ಮಾಡಲ್ ಸರ್, 21 ರಿಜಿಸ್ಟ್ರೇಷನ್ ಸರ್, 28.
2021?
21 sir.
Ownership ಎಷ್ಟೈತೆ ಗಾಡಿ?
ಸೆಕೆಂಡ್ ಓನರ್ಲಿ ಇದೆ ಸರ್.
ನೀವು second owner?
Second owner sir.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಟೋಟಲ್ ರನ್ನಿಂಗ್ ಸರ್. ಮುಂದಿನ ತಿಂಗಳ ಇನ್ಸೂರೆನ್ಸ್ ಮುಗ್ತದೆ.
ಹಾಂ.
ಕಟ್ ಕೊಡ್ತೀನಿ ಅಷ್ಟರೊಳಗೆ ಮುಗಿದ್ರೆ.
ಅಲ್ಲಿವ್ರ ಗಾಡಿ ಸೇಲ್ ಆಗಿಲ್ಲ ಇದ್ರೆ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ಸರ್.
ಹೌದಾ? ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಎಷ್ಟಾಯ್ತು ಲೋನು ಗಾಡಿ ಮೇಲೆ?
5.5 ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ರನ್ನಿಂಗ್ ಅಲ್ಲಿ ಕಂಟಿನ್ಯೂ ಕೊಡಲ್ಲ ಗಾಡಿ?
ಕಂಟಿನ್ಯೂಷನ್ ಲೋಕಲ್ನವ್ರು ಇದ್ದರೆ ಅಥವಾ ಇಲ್ಲ ಹತ್ರದಲ್ಲಿ ಎಲ್ಲಾರು ಇದ್ದರೆ ಕಂಟಿನ್ಯೂಸ್ ಕೊಡ್ತೀನಿ ಸರ್.
ಲೋಕಲ್ ಇದ್ರೆ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಹೊರಗಡೆ ಆದರೆ ಕಂಟಿನ್ಯೂಸ್ ಕೊಡಲ್ಲ.
ಇದು ತಿಂಗಳಿಗೆ ಎಷ್ಟು ಬರ್ತಿದೆ EMI?
ಈಗ EMI 20,000 ಬರ್ತಾ ಉಂಟು ಸರ್ ಅದು.
ತಿಂಗಳಿಗೆ 20,000?
ಹೌದು, ನಾವು ಯಾಕಂದರೆ ಬೇಗ ಮುಗಿಲಿ ಅಂದ್ಕೊಂಡು ಬೇಗ ಮಾಡ್ಕೊಂಡಿದ್ದಾಗಿತ್ತು.
ಹೌದಾ?
ಹಾಂ.
ಇವಾಗ ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
80,000 ಆಗಿದೆ ಸರ್.
ಬಸ್ ನೋಡಿದೆ. ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಜೆನ್ಯೂನು. ಹಾಂ, ಕಂಡೀಷನ್ ಎಲ್ಲ ಓಕೆ ಸರ್ ಗಾಡಿದು. ಏನೇ ಕೆಲಸ ಇಲ್ಲ, ಏನೂ ಒಂದು ರೂಪಾಯಿ ಕೆಲಸ ಇಲ್ಲ.
ಫೀಚರ್ಸ್ ಏನು ಬರ್ತದೆ ಇದು ಗಾಡಿದು?
11+1, 12 seat.
12 seater ಮತ್ತೆ ಪವರ್ ಸ್ಟೇರಿಂಗ್ ಬರ್ತದಾ?
ಪವರ್ ಸ್ಟೀರಿಂಗ್ ಬರ್ತದೆ, ಒಳಗಡೆ TV ಇದೆ, ಸಬೂಪರ್ ಇದೆ.
ಹಾಂ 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 ಇಲ್ಲ.
ಆಮೇಲೆ 4 ಟೈರ್ ಹೊಸದಿದೆ.
ಹಾಂ, ಇದೆಲ್ಲ ನೀವು ಎಕ್ಸ್ಟ್ರಾ ಹಾಕ್ಸ್ಕೊಂಡಿರೋದಲ್ಲ? ಹಲೋ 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 ಹಾಂ ಸರ್, ಕೇಳ್ತಾ ಇದೆ, ಹೇಳಿ.
ಹಲೋ, ಕೇಳ್ತಾ ಉಂಟಾ? 4 ಟೈರ್ ಹೊಸದುಂಟು.
ಹಾಂ.
ಆಯಿಲ್ ಚೇಂಜ್ ಎಲ್ಲ ಮುಗಿದಿದೆ, ಮುಗಿದಿದೆ.
ಹಾಂ ಹಾಂ ಹಾಂ
ಕಂಟಿನ್ಯೂ ಗಾಡಿ ಕೆಲಸ ಪೂರ ಮುಗಿದಿದೆ ಸರ್. ಇನ್ನೂ ಅಬ್ಗಿರಿಸಿಗೆಲ್ಲ 1.5 ತನಕ ಏನು ತೊಂದರೆ ಇಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸಿರ್ಸಿ ಸರ್, ಕಾರವಾರ ಜಿಲ್ಲೆ ಸಿರ್ಸಿ.
ಸಿರ್ಸಿ.
ಹ್ಞೂ.
ಎಷ್ಟು ಹೇಳ್ತಿದ್ರೆ ಗಾಡಿಗೆ ರೇಟು?
10.5 ಹೇಳ್ತದೇನು ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಬಿಟ್ಟಾಕ್ತೀನಿ.
10.5 ಹೇಳ್ತಿದ್ರೆ ನೆಗೋಷಿಯಬಲ್?
ನೆಗೋಷಿಯಬಲ್ ಆಗಿ ಬಿಡ್ತೀನಿ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಫೈನಲ್ ಅಂದರೆ 9 10ರ ತನಕ ಮುಗಿಬೋದು ಸರ್.
ಒಂದು 10 ಮಾಡ್ಕೊಡ್ತೀರಾ ಫೈನಲ್? 10 lakh round figure.
ಮುಗಿಸ್ಕೊಡ್ತೀನಿ sir. ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀನಿ ಸರ್, ಮಾಡಿಕೊಡ್ತೀನಿ. ಮತ್ತು TT ಏನಾದ್ರು ಎಕ್ಸ್ಚೇಂಜ್ ಇದ್ದರೆ ಎಕ್ಸ್ಚೇಂಜು ಮಾಡ್ಬೋದು ಸರ್.
TT ಕೊಟ್ಟರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ?
ಮಾಡಿಕೊಡ್ತೀನಿ ಬೇಕಾದ್ರೆ.
ಹೌದಾ?
ಹ್ಞೂ, TT ಚಲೋದು ಯಾವ್ದಾರು ಇದ್ದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ.
ಹಾಂ ಹಾಂ, ಎಕ್ಸ್ಚೇಂಜ್ ಮಾಡ್ಕೊಳ್ತೀರಾ?
ಹೌದು ಹೌದು ಸರ್.
ಓಕೆ ಓಕೆ, ನಾನು ಕಳ್ಸ್ಕೊಡ್ತೀನಿ, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir, okay, thank you.
Thank you.
ಮಾಡಿಕೊಡ್ತೀನಿ.